ಇನ್ನು ಹನುಮ ಈಗ ರಾಜಕೀಯಕ್ಕೆ ಈಗ ಬರ್ತಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಹೌದು, ಸದ್ಯ ಈಗ ಅದೇ ಬಡ್ನಿ ತಾಂಡದ ಒಂದು ತಾಲೂಕಿನಿಂದ ಈತ ಈಗ ಮುಂದಿನ MLA ಎಲೆಕ್ಷನ್ಗೆ ಈಗ ನಿಲ್ತಿದ್ದಾನೆ ಅಂತ ಕೂಡ ಈಗ ವಿಚಾರ ಬರ್ತಾ ಇದೆ. ಈ ಬಗ್ಗೆ ಈಗಾಗಲೇ ಕಾಂಗ್ರೆಸ್ ಕೂಡ ಒಂದು ಸುತ್ತು ಮಾತುಕತೆ ಮಾಡಿದೆ ಅಂತ ಕೂಡ ಹೇಳಲಾಗ್ತದೆ. ಈಗಾಗಲೇ BC Patil ಅವರು ಕೂಡ ಮಾತಾಡಿ ವಿಶ್ ಮಾಡಿ ಆತನಿಗೆ ಕರೆ ಕೂಡ ಮಾತಾಡಿದಂಥ ಆಡಿಯೋ ಕಾಲನ್ನು ಕೂಡ ತಮ್ಮ ಇನ್ಸ್ಟಾಗ್ರಾಮಲ್ಲಿ ಈಗ ಪೋಸ್ಟ್ ಕೂಡ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈಗಾಗಲೇ ಹನುಮಂತ ರಾಜಕೀಯಕ್ಕೆ MLA election ಕೂಡ ನಿಲ್ತಾನೆ ಅಂತ ಹೇಳಲಾಗ್ತದೆ. ಯಾಕೆಂತಂದರೆ ಈಗಾಗಲೇ ಓಟಲ್ಲೂ ಕೂಡ ಸಿಕ್ಕಾಪಟ್ಟೆ ದಾಖಲೆ ಮಾತ್ರದ ಓಟುಗಳನ್ನು ಕೂಡ ಪಡೆದುಕೊಂಡಿರುವಂಥ ಹನುಮಂತ ನಿಂತರೆ ಖಂಡಿತ ನಮ್ಮ ಇದರಿಂದ ಗೆದ್ದೇ ಗೆಲ್ತಾನೆ ಎಂಬ ನಂಬಿಕೆ ಕೂಡ ಬಂದಿದೆ. ಅದೇ ಕಾರಣಕ್ಕೆ ಕುರಿಗಾಯಿ ಹನುಮಂತ ಈ ಬಾರಿಯ ಬಡ್ನಿ ತಾಂಡದಿಂದ MLA ಎಲೆಕ್ಷನ್ಗೆ ಕೂಡ ನಿಲ್ತಿದ್ದಾನೆ, MLA ಕೂಡ ಆಗ್ತಾನೆ ಅಂತ ಈಗ ಸುದ್ದಿಗಳು ಕೂಡ ಹರಿದಾಡ್ತಿದೆ. ಈಗಾಗಲೇ ಕಾಂಗ್ರೆಸ್ ಈ ಬಗ್ಗೆ ಒಂದು ಸುತ್ತು ಮಾತುಕತೆಯನ್ನು ಕೂಡ ಮಾಡಿದೆ ಅಂತ ಕೂಡ ಹೇಳಲಾಗ್ತದೆ. ಈ ಬಾರಿ ಬಡ್ನಿ ತಾಂಡದಿಂದ ಇದೇ ಕುರಿಗಾಯಿ ಹನುಮಂತನಿಗೆ ಟಿಕೆಟ್ ಕೂಡ ಕೊಡಲಿದ್ದಾರೆ ಅಂತ ಸಹ ಹೇಳಲಾಗ್ತದೆ. ಆದರೆ ಕುರಿಗಾಯಿ ಹನುಮಂತ ಟಿಕೆಟ್ ಕೊಟ್ಟಿದ್ದೆ ಆದರೆ ಕುರಿಗಾಯಿ ಹನುಮಂತ ಈ ಬಾರಿ MLA ಆಗೋದಂತೂ ಕನ್ಫರ್ಮ್ ಅಂತಲೇ ಹೇಳಲಾಗ್ತದೆ. ಆಗ ನೀವೇನಂತೀರ, ಕುರಿಗಾಯಿ ಹನುಮಂತ MLA ಆಗಬೇಕಾ ಬೇಡವಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ.